ಇಸ್ರೇಲ್ಗೆ ಅತಿ ನಿಕಟವಾಗ್ತಾ ಇರುವಾಗ ಇರಾನ್ ಜೊತೆಗಿನ ಶತಮಾನಗಳಷ್ಟು ಹಳೆಯ ಬಾಂಧವ್ಯವನ್ನ ಭಾರತ ಯಾಕೆ ಮರೀತಾ ಇದೆ? 1994ರಲ್ಲಿ ಬಿಕ್ಕಟ್ಟಿನ ಸಮಯದಲ್ಲಿಯೂ ಕೂಡ ಇರಾನ್ ಭಾರತದ ಬೆಂಬಲಕ್ಕೆ ನಿಂತಿತ್ತು ಅನ್ನೋದಕ್ಕೆ ಇವತ್ತು ಅರ್ಥನೇ ಇಲ್ಲದಾಗಿದೆಯಾ? ಮೋದಿ ಸರ್ಕಾರದ ವಿದೇಶಾಂಗ ನೀತಿಯಲ್ಲಿ ಈಗ ಅಮೆರಿಕ ಮತ್ತೆ ಇಸ್ರೇಲ್ನ ಅಜೆಂಡಾಗಳೇ ಕೆಲಸ ಮಾಡ್ತಾ ಇದೆಯಾ? ಗಾಜಾ ಹತ್ಯಾಕಾಂಡದ ಬಗ್ಗೆ ಭಾರತದ ಭಯಂಕರ ಮೌನ ಅದರ ನೈತಿಕ ನಾಯಕತ್ವದ ಕುಸಿತದ ಸೂಚನೆನಾ? ಮಲೇಷ್ಯಾ ಮತ್ತೆ ಇಂಡೋನೇಷ್ಯಾವನ್ನ ಚೀನಾದ ಬಿ ಟೀಮ್ ಅಂತ ಹೇಳಲಾಗ್ತಾ ಇರುವಾಗ ಭಾರತದ ಜೊತೆಗೆ ಯಾರಿದ್ದಾರೆ ಹಾಗಾದ್ರೆ? ವಸುಧೈವ ಕುಟುಂಬಕಂ ಅನ್ನೋದು ಯಾವುದೇ ರಾಜತಾಂತ್ರಿಕ ಮಹತ್ವವಿಲ್ಲದ ಮತ್ತೊಂದು ಘೋಷಣೆ ಮಾತ್ರ ಆಗುಳಿದಿದೆಯಾ? ಇರಾನ್ ಹಾಗೆ ಭಾರತದ ಬಾಂಧವ್ಯಕ್ಕೆ ಎಂಥ ಐತಿಹಾಸಿಕ ಮಹತ್ವ ಇದೆ, ಹಾಗೆ ಭಾರತದ ಪಾಲಿಗೆ ಇವತ್ತಿಗೂ ಕೂಡ ಇರಾನ್ ಅದೆಷ್ಟು ಮುಖ್ಯ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತ ಈಗ ಇರಾನ್ ಜೊತೆಗೆ ನಿಲ್ಬೇಕಾ ಅಥವಾ ಇಸ್ರೇಲ್ ಜೊತೆಗೆ ನಿಲ್ಬೇಕಾ? ಈ ಪ್ರಶ್ನೆಗೆ ಉತ್ತರ ಈಗ ಬಹಳ ಕಷ್ಟಕರವಾಗಿದೆ. ಇರಾನ್ ಕೂಡ ಇದೇ ರೀತಿಯ ಸಮಸ್ಯೆಯನ್ನ ಎದುರಿಸಿತ್ತು. ಭಾರತ ಮತ್ತೆ ಪಾಕಿಸ್ತಾನದೊಂದಿಗಿನ ಅದರ ಸ್ನೇಹ ಆಳವಾಗಿತ್ತು. ಆದ್ರೆ ನರಸಿಂಹರಾವ್ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿದ್ದಂತಹ ದಿನೇಶ್ ಸಿಂಗ್ ಅವರ ಅನಾರೋಗ್ಯದ ಹೊತ್ತಿನಲ್ಲಿ ಭಾರತಕ್ಕೆ ಇರಾನ್ ದೊಡ್ಡ ಸಹಾಯವನ್ನ ಮಾಡ್ತು. ಭಾರತ ಇರಾನ್ನೊಂದಿಗೆ ಯಾಕೆ ಇಲ್ಲ ಮತ್ತೆ ಭಾರತ ಇರಾನ್ನೊಂದಿಗೆ ಯಾಕೆ ನಿಲ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆ ಒಂದು ಘಟನೆ ಬಗ್ಗೆ ತಿಳಿಯೋದು ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಸೋನಿಯಾ ಗಾಂಧಿ ಅವರು ದಿ ಹಿಂದೂ ಪತ್ರಿಕೆಯಲ್ಲಿ ಬರೆದಂತಹ ಲೇಖನದಲ್ಲಿ ಇರಾನ್ ಮೇಲೆ ದಾಳಿ ಮಾಡಿದ್ದಕ್ಕಾಗಿ ಇಸ್ರೇಲ್ ಅನ್ನ ಖಂಡಿಸಿದ್ದಾರೆ. ಗಾಜಾದಲ್ಲಿ ನಡೀತಾ ಇರುವಂತಹ ನರಮೇಧದ ಬಗ್ಗೆಯೂ ಕೂಡ ಅವರು ಇಸ್ರೇಲ್ ಅನ್ನ ಖಂಡಿಸಿದ್ದಾರೆ. ಈ ಎರಡರ ಬಗ್ಗೆನೂ ಮೌನವಾಗಿರೋದಕ್ಕೆ ಮೋದಿ ಸರ್ಕಾರವನ್ನ ಸೋನಿಯಾ ಗಾಂಧಿ ಅವರು ಪ್ರಶ್ನೆ ಮಾಡಿದ್ದಾರೆ. ಮೋದಿ ಸರ್ಕಾರದ ವಿದೇಶಾಂಗ ನೀತಿಗೆ ಏನಾಗಿದೆ ಅನ್ನೋದು ಈ ಸನ್ನಿವೇಶದಲ್ಲಿ ಬಹಳ ಮುಖ್ಯವಾದಂತಹ ಪ್ರಶ್ನೆ ಆಗುತ್ತೆ. ಅದು ಅಮೆರಿಕಾದೊಂದಿಗೆ ನಿಲ್ಲೋದಕ್ಕೆ ಬಿಜೆಪಿ ಉಳಿದಿರುವಂತಹ ಏಕೈಕ ಮಾರ್ಗ ಆಗಿದೆಯಾ? ಅಮೆರಿಕಾದಲ್ಲಿ ಟ್ರಂಪ್ ಬೆಂಬಲಿಗರು ಕೂಡ ಇಸ್ರೇಲ್ ಅನ್ನ ಸುಳ್ಳುಗಾರ ಅಂತ ಕರೀತಾ ಇದ್ದಾರೆ. ಅವರು ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡೋದನ್ನ ತಡೆಯೋದಿಕ್ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಭಾರತದಲ್ಲಿ ಬಿಜೆಪಿಯಿಂದ ಮೋದಿ ಸರ್ಕಾರದವರೆಗೆ ಎಲ್ಲರೂ ಕೂಡ ಕೈಗಳನ್ನ ಹಿಂದೆ ಕಟ್ಟಿ ನಿಂತ ಕಾಣ್ತಾ ಇದೆ. ಗಾಜಾದಲ್ಲಿ ನಡೆದಂತ ಹತ್ಯಾಕಾಂಡದ ವಿರುದ್ಧ ಮಾತನಾಡೋದಕ್ಕೆ ಮತ್ತೆ ಇರಾನ್ ಮೇಲೆ ಇಸ್ರೇಲ್ ನಡೆಸಿದಂತ ದಾಳಿಯನ್ನ ಖಂಡಿಸೋದಿಕ್ಕೆ ಭಾರತಕ್ಕೆ ನೈತಿಕ ಶಕ್ತಿ ಯಾಕೆ ಇಲ್ಲವಾಗಿದೆ ಈಗ? ಪತ್ರಕರ್ತ ಇಫ್ತಿಕಾರ್ ಗಿಲಾನಿ ಇರಾನ್ ಭಾರತಕ್ಕೆ ಮಾಡಿದಂತಹ ಸಹಾಯವನ್ನ ಕಾಶ್ಮೀರ ಟೈಮ್ಸ್ನಲ್ಲಿ ಬರೆದು ನೆನಪಿಸಿದ್ದಾರೆ. ಪಾಶ್ಚಿಮಾತ್ಯ ಶಕ್ತಿಗಳ ಪ್ರಚೋದನೆಯಿಂದಾಗಿ ಪಾಕಿಸ್ತಾನ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಆಯೋಗದಲ್ಲಿ ಪ್ರಸ್ತಾವನೆ ತರೋದಿಕ್ಕೆ ಬಯಸಿತ್ತು. ಅದಕ್ಕೂ ಮೊದಲು ಕಾಶ್ಮೀರದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಕುರಿತು ಇಸ್ಲಾಮಿಕ್ ದೇಶಗಳ ಸಂಘಟನೆಯಿಂದ ಅಂದ್ರೆ OIC ನಿರ್ಣಯವನ್ನ ಅಂಗೀಕರಿಸಬೇಕು ಅಂತ ಅದು ಬಯಸಿತ್ತು. OICಯಲ್ಲಿ ನಿರ್ಣಯಗಳನ್ನ ಒಮ್ಮತದಿಂದ ಮಾತ್ರ ಅಂಗೀಕರಿಸಲಾಗುತ್ತೆ. ಆಗ ಪ್ರಧಾನಿ ನರಸಿಂಹರಾವ್ ಅವರು ಸದ್ದಿಲ್ಲದೇನೆ ಒಂದು ಹೆಜ್ಜೆಯನ್ನ ತೆಗೆದುಕೊಂಡಿದ್ರು. ಅದು ಭಾರತದ ಪ್ರಜಾಪ್ರಭುತ್ವ ಮತ್ತೆ ರಾಜತಾಂತ್ರಿಕ ಇತಿಹಾಸದಲ್ಲೇ ಈಗಲೂ ಕೂಡ ಒಂದು ದೊಡ್ಡ ದಾಖಲಾಗಿದೆ.
ಕಾಶ್ಮೀರದ ಕುರಿತು ಮಾತನಾಡೋದಕ್ಕೆ ನರಸಿಂಹರಾವ್ ಅವರ ಸರ್ಕಾರ ವಿರೋಧ ಪಕ್ಷದ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಸಲ್ಮಾನ್ ಖುರ್ಷಿದ್ ಮತ್ತೆ ಫಾರೂಕ್ ಅಬ್ದುಲ್ಲಾ ಅವರೊಂದಿಗೆ ಜಿನಿವಾಕ್ಕೆ ಕಳಿಸಿತು. ಆದ್ರೆ ಇಲ್ಲಿ ಸತ್ಯ ಏನು ಅಂತ ಅಂದ್ರೆ, ವಾಜಪೇಯಿ ಅವರಿಗಿಂತ ಮೊದಲೇನೆ ಆಗಿನ ವಿದೇಶಾಂಗ ಸಚಿವ ದಿನೇಶ್ ಸಿಂಗ್ ಅವರು ತಮ್ಮ ಕೆಲಸವನ್ನ ಮಾಡಿದ್ರು. ಆದ್ರೆ ದಿನೇಶ್ ಸಿಂಗ್ ಅವರನ್ನ ಮರ್ತು ಬಿಡ್ಲಾಯ್ತಿಲ್ಲಿ. ಅದು 1994 ದಿನೇಶ್ ಸಿಂಗ್ ಅವರು ವಿದೇಶಾಂಗ ಸಚಿವರಾಗಿದ್ರು. ತುಂಬಾನೇ ಅಸ್ವಸ್ಥರಾಗಿದ್ದಂತಹ ಅವರನ್ನ ಏಮ್ಸ್ ನಲ್ಲಿ ದಾಖಲು ಮಾಡಲಾಯ್ತು. ಯಾರಿಗೂ ತಿಳಿಯದಂತೆ ಮತ್ತೆ ಯಾವುದೇ ಗದ್ದಲ ಆಗದಂತೆ ಬೇರೊಬ್ಬರನ್ನ ಅವರ ಹಾಸಿಗೆ ಮೇಲೆ ಮಲಗಿಸಲಾಯ್ತು. ಅನಾರೋಗ್ಯ ಪೀಡಿತ ವಿದೇಶಾಂಗ ಸಚಿವರು ಮತ್ತೆ ವೈದ್ಯರನ್ನ ಹೊತ್ತಂತ ಭಾರತೀಯ ವಾಯುಪಡೆಯ ವಿಮಾನ ಟೆಹರಾನ್ಗೆ ಹಾರ್ತು. ಟೆಹರಾನ್ ವಿಮಾನ ನಿಲ್ದಾಣದಲ್ಲಿ ಇರಾನ್ನ ಅವತ್ತಿನ ವಿದೇಶಾಂಗ ಸಚಿವರು ಅವರನ್ನ ಸ್ವಾಗತಿಸೋದಿಕ್ ಬಂದಿದ್ರು. ಅನಾರೋಗ್ಯ ಪೀಡಿತ ದಿನೇಶ್ ಸಿಂಗ್ ಕೆಲವೇ ಗಂಟೆಗಳಲ್ಲಿ ಇರಾನಿನ ಅಧಿಕಾರಿಗಳ ಜೊತೆ ಮಾತಾಡಿದ್ರು. ಅವರು ಇರಾನ್ನ ಆಗಿನ ಅಧ್ಯಕ್ಷ ಅಲಿ ಅಕ್ಬರ್ ಹಶೇಮಿ ರಫ್ಸಂಜಾನಿ ಅವರೊಂದಿಗೆ ಮಾತಾಡಿದ್ರು. ಮತ್ತೆ ಯಾರಿಗೂ ತಿಳಿಯದ ಹಾಗೆ ಭರವಸೆಯನ್ನ ಪಡೆದು ಸಂಜೆ ವೇಳೆಗೆ ಮತ್ತೆ ದೆಹಲಿಗೆ ಮರಳಿದ್ರು. ಹಾಗಾದ್ರೆ ಇರಾನ್ನಿಂದ ಭಾರತ ಪಡೆದಂತ ಆ ಒಂದು ಮಹತ್ವದ ಭರವಸೆ ಏನು? ಕಾಶ್ಮೀರದ ವಿಷಯದಲ್ಲಿ ಇಸ್ಲಾಮಿಕ್ ದೇಶಗಳ ಸಂಘಟನೆಯ ಎಲ್ಲಾ ದೇಶಗಳು ಭಾರತದ ವಿರುದ್ಧ ಒಗ್ಗೂಡಿದ್ವು. ಇರಾನ್ ಕೂಡ ಪಾಕಿಸ್ತಾನವನ್ನ ಬೆಂಬಲಿಸುವುದಾಗಿ ಆಗ್ಲೇ ಭರವಸೆಯನ್ನ ನೀಡಿತ್ತು. ಆದ್ರೆ ಅಸ್ವಸ್ಥ ವಿದೇಶಾಂಗ ಸಚಿವ ದಿನೇಶ್ ಸಿಂಗ್ ಆ ಸ್ಥಿತಿಯಲ್ಲಿ ಅಲ್ಲಿಗೆ ಹೋಗಿ ಭಾರತದ ಪರವಾಗಿ ಇರಾನ್ ಜೊತೆಗೆ ಮಾತಾಡಿದ್ರು. ಇರಾನ್ಗೆ ಒಂದೇ ಒಂದು ಮಾರ್ಗ ಇತ್ತು. ಇರಾನ್ ಆ ಪ್ರಸ್ತಾಪವನ್ನ ವಿರೋಧ ಮಾಡಿದ್ದಿದ್ರೆ ಪಾಕಿಸ್ತಾನ ಇಸ್ಲಾಮಿಕ್ ದೇಶಗಳ ಸಂಘಟನೆ ಮಟ್ಟದಲ್ಲಿ ಸೋಲ್ತಾ ಇತ್ತು. ಅನಾರೋಗ್ಯ ಪೀಡಿತ ವಿದೇಶಾಂಗ ಸಚಿವರನ್ನ ತನ್ನ ಮನೆ ಬಾಗಿಲಲ್ಲಿ ನೋಡಿ ಇರಾನ್ ಔದಾರ್ಯವನ್ನ ತೋರಿಸ್ತು. ಇರಾನ್ ಪಾಕಿಸ್ತಾನದ ಪ್ರಸ್ತಾವನೆಯನ್ನ OICಯಲ್ಲಿ ವಿರೋಧ ಮಾಡ್ತು ಮತ್ತೆ ಆ ಪ್ರಸ್ತಾವನೆಯನ್ನ ತಿರಸ್ಕರಿಸಲಾಯಿತು. ಭಾರತಕ್ಕೆ ಒಂದು ದೊಡ್ಡ ರಾಜತಾಂತ್ರಿಕ ಜಯ ಸಿಕ್ತು. ಇರಾನ್ ಕೂಡ ಸಾವಿರಾರು ವರ್ಷಗಳಷ್ಟು ಹಳೆಯ ನಾಗರಿಕತೆಯಾಗಿದೆ. ಭಾರತ ಕೂಡ ಅಂಥದ್ದೇ ಚರಿತ್ರೆಯನ್ನು ಹೊಂದಿದೆ. ಈ ಎರಡು ಮಹಾನ್ ನಾಗರಿಕತೆಗಳ ನಡುವೆ ಉತ್ತಮ ಐತಿಹಾಸಿಕ ಸಂಬಂಧ ಇದೆ. ಅಂತಹ ಸಂಬಂಧ ಭಾರತದ ಕೋರಿಕೆಯಂತೆ ಇರಾನ್ ಪಾಕಿಸ್ತಾನದ ಪ್ರಸ್ತಾವವನ್ನ ತಿರಸ್ಕರಿಸಿ ಭಾರತಕ್ಕೆ ನೆರವಾಗಿದ್ದಂಥ ನಡೆಯಲ್ಲೂ ಕೂಡ ಕಂಡಿತ್ತು. ಇರಾನ್ನ ಈ ನಿಲುವಿನಿಂದಾಗಿ ಪಾಕಿಸ್ತಾನ ತೀವ್ರ ಹಿನ್ನಡೆಯನ್ನು ಅನುಭವಿಸಿತು. ಅದರಿಂದಾಗಿ ಅನೇಕ ಭೌಗೋಳಿಕ ರಾಜಕೀಯ ಸಂಬಂಧಗಳು ದೀರ್ಘಕಾಲದವರೆಗೆ ಬದಲಾದವು. 1994 ಭಾರತ ಉದಾರೀಕರಣದ ಹಾದಿಯಲ್ಲಿ ನಡೀತಾ ಇದ್ದಂಥ ವರ್ಷ ಆಗಿತ್ತು. ಇಸ್ಲಾಮಿಕ್ ದೇಶಗಳ ಸಂಘಟನೆಯಲ್ಲಿ ಪಾಕಿಸ್ತಾನದ ಕೈ ಮೇಲಾಗಿ ಭಾರತದ ಮೇಲೆ ನಿರ್ಬಂಧಗಳನ್ನ ವಿಧಿಸಿದ್ದಿದ್ರೆ ಇತಿಹಾಸ ಬೇರೆನೇ ಆಗಿರ್ತಾ ಇತ್ತು. ಆದ್ರೆ ಇರಾನ್ ಸಹಾಯದಿಂದಾಗಿ ಭಾರತ ಅತಿ ದೊಡ್ಡ ಬಿಕ್ಕಟ್ಟಿನಿಂದ ಪಾರಾಗಿತ್ತು. ಇವತ್ತು ಭಾರತದ ಮೋದಿ ಸರ್ಕಾರ ಆ ಇರಾನ್ ಪರವಾಗಿ ಎರಡು ಪದಗಳನ್ನು ಹೇಳೋದಿಕ್ಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಂದಿನ ವಿದೇಶಾಂಗ ಸಚಿವ ದಿನೇಶ್ ಸಿಂಗ್ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾಗಲೂ ಕೂಡ ಟೆಹರಾನ್ಗೆ ಹೋದ್ರು. ಆದ್ರೆ ತಮ್ಮ ಇಡೀ ಜೀವನವನ್ನ ವಿದೇಶಾಂಗ ಸೇವೆಯಲ್ಲಿ ಕಳೆದಂತಹ ಇವತ್ತಿನ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಟ್ರಂಪ್ ಅವರ ನೀತಿಯನ್ನ ಟೀಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಇರಾನ್ ಅನ್ನ ಬೆಂಬಲಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪರಮಾಣು ನೆಲೆಗಳ ಮೇಲೆ ದಾಳಿ ಮಾಡಿದ ಹಾಗೆ ಅವರು ಇಸ್ರೇಲ್ಗೆ ಎಚ್ಚರಿಕೆಯನ್ನ ನೀಡೋದಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ಜಾಗತಿಕ ಬಿಕ್ಕಟ್ಟಿನ ಸಮಯದಲ್ಲಿ ಜೈಶಂಕರ್ ಅವರ ವಿದೇಶಾಂಗ ನೀತಿ ದಿನೇಶ್ ಸಿಂಗ್ ಅವರಂತಹ ಹೆಚ್ಚುಗಾರಿಕೆಯನ್ನ ಹೊಂದಿಲ್ಲ.
ಭಾರತದ ಪ್ರಧಾನಿ ಮೋದಿ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೆ ಬಿಜೆಪಿ ಈಗ ಇಸ್ರೇಲ್ ವಿರುದ್ಧ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. 2012-13ರಲ್ಲಿ ಅಮೆರಿಕ ಮತ್ತು ಯುರೋಪ್ ಇರಾನ್ ಮೇಲೆ ನಿರ್ಬಂಧಗಳನ್ನು ವಿಧಿಸಿದ್ವು. ಪಾವತಿಗಿರುವಂತಹ ಎಲ್ಲಾ ಮಾರ್ಗಗಳನ್ನು ಮುಚ್ಚಲಾಯಿತು. ಈ ನಿರ್ಬಂಧಗಳ ಕಾರಣದಿಂದಾಗಿ ಡಾಲರ್ಗಳಲ್ಲಿ ಒಪ್ಪಂದಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಭಾರತ ಪಾವತಿಸದಿದ್ರು ಬಹಳ ದೊಡ್ಡ ಮೊತ್ತ ಬಾಕಿ ಇದ್ದಾಗಲೂ ಕೂಡ ಇರಾನ್ ಸಾಲದ ಮೇಲೆ ತೈಲ ಪೂರೈಸೋದನ್ನು ಮುಂದುವರಿಸಿತು. ಭಾರತದಿಂದ ರಫ್ತು ಮಾಡಿದಂತಹ ಸರಕುಗಳಿಗೆ ಇರಾನ್ ಪಾವತಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರಿಂದ ಎರಡೂ ದೇಶಗಳು ಒಪ್ಪಂದ ಮಾಡಿಕೊಂಡು ಮತ್ತೆ ಇರಾನ್ ಯುಕೋ ಬ್ಯಾಂಕ್ ಮೂಲಕ ರೂಪಾಯಿಗಳಲ್ಲಿ ಪಾವತಿಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ಭಾರತೀಯ ರಫ್ತುದಾರರು ನಷ್ಟ ಅನುಭವಿಸಿದಂತೆ ನೋಡ್ಕೊಳ್ಳೋದಿಕ್ಕೆ ಈ ಒಂದು ಒಪ್ಪಂದವನ್ನು ಮಾಡ್ಕೊಳ್ಳಲಾಯಿತು ಮತ್ತೆ ಇರಾನ್ ಇಲ್ಲಿ ನಮಗೆ ಸಹಕರಿಸಿತು. ಜಮ್ಮು ಕಾಶ್ಮೀರದ ವಿಷಯದಲ್ಲಿ ಇರಾನ್ ಭಾರತವನ್ನ ಹಲವು ಬಾರಿ ಪ್ರಮುಖ ಸಮಯಗಳಲ್ಲಿ ಬೆಂಬಲಿಸಿದೆ. ರಾಜಮನೆತನದ ಯುಗದ ಇರಾನ್ಗಿಂತ ಇಸ್ಲಾಮಿಕ್ ಗಣರಾಜ್ಯವಾದ ಬಳಿಕದ ಇರಾನ್ ಭಾರತವನ್ನ ಹೆಚ್ಚು ಬೆಂಬಲಿಸಿದೆ ಅಂತ ಸೋನಿಯಾ ಗಾಂಧಿ ಅವರು ಬರೆದಿದ್ದಾರೆ. 1965 ಮತ್ತೆ 1971ರ ಯುದ್ಧಗಳಲ್ಲಿ ಇರಾನ್ನ ಶಾ ಪಾಕಿಸ್ತಾನದ ಕಡೆಗೆ ಹೆಚ್ಚು ಒಲವನ್ನ ತೋರಿದ್ರು. ಆದ್ರೆ ಅದೇ ಇರಾನ್ನ ಈಗಿನ ಸರ್ಕಾರ 1994ರಲ್ಲಿ ಭಾರತಕ್ಕೆ ಸಹಾಯ ಮಾಡ್ತು. ಜಾಗತಿಕ ವೇದಿಕೆಗಳ ಭಾಷಣಗಳಲ್ಲಿ ಗಾಂಧಿ, ಬುದ್ಧರನ್ನ ತರುವಂತಹ ಪ್ರಧಾನಿ ಮೋದಿ ಅವರಿಗೆ ಟ್ರಂಪ್ ಮತ್ತೆ ಇಸ್ರೇಲ್ ಬಗ್ಗೆ ಯಾಕೆ ಹೇಳೋದಿಕ್ ಸಾಧ್ಯ ಇಲ್ಲ? ಅವ್ರು ಯಾಕೆ ಖಂಡಿಸೋದಿಕ್ ಸಾಧ್ಯ ಇಲ್ಲ? ಗಾಜಾ ಮತ್ತೆ ಈಗ ಇರಾನ್ ಬಗ್ಗೆ ಭಾರತದ ಮೌನ ನಾವು ನಮ್ಮ ನೈತಿಕ ಮತ್ತೆ ರಾಜತಾಂತ್ರಿಕ ಸಂಪ್ರದಾಯಗಳಿಂದ ದೂರ ಸರಿತಾ ಇದ್ದೀವಿ ಅಂತ ತೋರಿಸುತ್ತೆ. ಇದು ಕೇವಲ ನಮ್ಮ ಧ್ವನಿಯನ್ನ ಕಳೆದುಕೊಳ್ಳುವಂತಹ ವಿಷಯ ಅಲ್ಲ, ನಮ್ಮ ಮೌಲ್ಯಗಳ ಬಲಿಯೂ ಕೂಡ ಆಗ್ತಾ ಇದೆ. ಭಾರತದ ವಿದೇಶಾಂಗ ನೀತಿಯಲ್ಲಿ ಯಾವಾಗಲೂ ಸರಿ ಮತ್ತೆ ತಪ್ಪುಗಳ ಪ್ರಜ್ಞೆ ಇದೆ. ಆದ್ರೆ ಈಗ ಜಾಗತಿಕ ನಾಯಕರೊಂದಿಗೆ ಫೋಟೋವನ್ನ ತೆಗೆಸ್ಕೊಳ್ಳುವಂತಹ ಅವಕಾಶ ಸಿಕ್ಕಿರೋದೇ ವಿದೇಶಾಂಗ ನೀತಿ ಒಂದು ದೊಡ್ಡ ಯಶಸ್ಸು ಅನ್ನುವಂತ ಆಗ್ಬಿಟ್ಟಿದೆ. ಇವತ್ತಿನ ಜಾಗತಿಕ ಬಿಕ್ಕಟ್ಟಿನಲ್ಲಿ ಭಾರತ ಎಲ್ಲಿದೆ? ಅದ್ರ ವಿದೇಶಾಂಗ ನೀತಿ ಎಲ್ಲಿದೆ? ಭಾರತದ ನೈತಿಕ ಶಕ್ತಿ ಎಲ್ಲಿದೆ? ಕಳೆದ 11 ವರ್ಷಗಳಿಂದ ಮುಸ್ಲಿಮರ ವಿರುದ್ಧ ಚರ್ಚೆ ಮಾಡೋದಕ್ಕೆ ಮಡಿಲ ಮೀಡಿಯಾಗಳು ಧರಿಸ್ತಾ ಇದ್ದಂಥ ಅದೇ ಮುಸ್ಲಿಂ ಲೆನ್ಸ್ ಮೂಲಕ ಇರಾನ್ ಅನ್ನು ಸಹ ಈಗ ನೋಡ್ಲಾಗ್ತಾ ಇದೆ. ಭಾರತ ಮತ್ತೆ ಇರಾನ್ ನಡುವಿನ ಪ್ರಾಚೀನ ಸಾಂಸ್ಕೃತಿಕ ಸಂಬಂಧಗಳು 5000 ವರ್ಷಗಳ ಹಿಂದಿನವು. ಎರಡೂ ರಾಷ್ಟ್ರಗಳು ಆರ್ಯನ್ ಮೂಲದಲ್ಲಿ ಬೇರೂರಿರುವಂತಹ ಧಾರ್ಮಿಕ ಮತ್ತೆ ಪೌರಾಣಿಕ ಹೋಲಿಕೆಗಳನ್ನು ಹೊಂದಿವೆ. ಐತಿಹಾಸಿಕ ಸಾಮ್ರಾಜ್ಯಗಳು, ರಾಜತಾಂತ್ರಿಕತೆ, ವ್ಯಾಪಾರ ಮತ್ತೆ ಸಂಸ್ಕೃತಿಯ ಮೂಲಕ ಎರಡರ ನಡುವೆ ಸಂಕೀರ್ಣ ಜೋಡಣೆ ಇದೆ. ಧಾರ್ಮಿಕ ವ್ಯತ್ಯಾಸಗಳು ಮತ್ತೆ ಗಡಿ ಸಂಘರ್ಷಗಳ ಹೊರತಾಗಿನೂ ಭಾರತ ಮತ್ತೆ ಇರಾನ್ ಮೊಘಲ್ ಸಾಮ್ರಾಜ್ಯದಂತಹ ಕಾಲದಲ್ಲಿ ಸಂಕೀರ್ಣವಾದ ಆದರೆ ಹೆಚ್ಚಾಗಿ ಶಾಂತಿಯುತ ಸಂಬಂಧವನ್ನು ಉಳಿಸ್ಕೊಂಡಿದ್ವು. ಇರಾನ್ ಭಾರತಕ್ಕೆ ನಿರ್ಣಾಯಕ ಇಂಧನ ಪೂರೈಕೆದಾರ ದೇಶ ಆಗಿತ್ತು. ಈಗ ಆಧುನಿಕ ಭೌಗೋಳಿಕ ರಾಜಕೀಯ ಮತ್ತೆ US ನಿರ್ಬಂಧಗಳು ಭಾರತ ಇರಾನ್ ಸಂಬಂಧಗಳಿಗೆ ಸವಾಲು ಹಾಕ್ತಾ ಇವೆ. ದೀರ್ಘಕಾಲದ ಬಾಂಧವ್ಯದ ಹೊರತಾಗಿನೂ ಈಗಿನ ವಾಸ್ತವಗಳು ಭಾರತ ಮತ್ತೆ ಇರಾನ್ ತಮ್ಮ ಸಂಬಂಧವನ್ನು ಬದಲಿಸಿದಂತಿದೆ. ಭಾವನಾತ್ಮಕ ಐತಿಹಾಸಿಕ ಸಂಬಂಧಗಳಿಗಿಂತಾನೂ ಭೌಗೋಳಿಕ ರಾಜಕೀಯ ಮತ್ತೆ ಆರ್ಥಿಕ ಉದ್ದೇಶಗಳು ಮುನ್ನೆಲೆಗೆ ಬಂದಿವೆ. ಅಮೆರಿಕದ ನಿರ್ಬಂಧಗಳ ಅಡಿಯಲ್ಲಿ ಇರಾನಿನ ತೈಲ ಆಮದುಗಳನ್ನು ನಿಲ್ಲಿಸುವಂತ ಭಾರತದ ನಿರ್ಧಾರ ಇಂಥ ಉದ್ದೇಶಗಳು ಒಂದು ಉದಾಹರಣೆಯಾಗಿದೆ. ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ನಿರ್ದಿಷ್ಟ ಪ್ರಶ್ನೆಗಳನ್ನು ಎದುರಿಸೋದಕ್ಕೆ ನಾವು ರೆಡಿ ಇದೀವಾ?
ವಿದೇಶಾಂಗ ನೀತಿಯ ವಿಷಯದಲ್ಲಿ ಟ್ರಂಪ್ ಗೊಂದಲಕ್ಕೊಳಗಾಗಿದ್ದಾರೆ ಅನ್ನುವಂತಹ ಚರ್ಚೆ ಈಗ ಅಮೆರಿಕಾದಲ್ಲಿ ನಡೀತಾ ಇದೆ. ಯಾವಾಗ ಏನ್ ಮಾಡಬೇಕು ಮತ್ತೆ ಯಾವಾಗ ಏನ್ ಹೇಳಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಅಲ್ಲಿ ಟೀಕೆ ಮಾಡ್ಲಾಗ್ತಾ ಇದೆ. ಈ ಚರ್ಚೆ ಭಾರತದಲ್ಲಿ ನಡೆಯೋದಿಕ್ಕೆ ಸಾಧ್ಯ ಇದೆಯಾ? ಪ್ರಧಾನಿ ಮೋದಿ ತಮ್ಮ ವಿದೇಶಿ ಪ್ರವಾಸಗಳ ಮೂಲಕ ಜಾಗತಿಕ ಮಟ್ಟದಲ್ಲಿ ಸಕ್ರಿಯವಾಗಿರೋದು ಭಾರತದ ಆದ್ಯತೆ ಅನ್ನುವಂಥ ಒಂದು ಇಮೇಜ್ ಅನ್ನು ಸೃಷ್ಟಿ ಮಾಡಿದ್ರು. ಹಾಗಾದ್ರೆ ಇಷ್ಟೆಲ್ಲ ಆದ ನಂತರ ಕೂಡ ಇವತ್ತು ಭಾರತದ ಧ್ವನಿಗೆ ಯಾವುದೇ ಒಂದು ದೃಢತೆ, ತೀಕ್ಷ್ಣತೆ, ಸ್ಪಷ್ಟತೆ, ತೀವ್ರತೆ ಇಲ್ಲ ಅನ್ನುವಂತಾಗಿರೋದು ಯಾಕೆ? ಜಗತ್ತಿನಲ್ಲಿ ನರಮೇಧ ನಡೆದ್ರೆ ಭಾರತ ಮೌನವಾಗಿರುತ್ತೆ. Indonesia, Malaysia, Philippines, Singapore, Thailand, Brunei, Vietnam, Laos, Myanmar ಮತ್ತೆ ಕಾಂಬೋಡಿಯಾಗಳನ್ನ ಆಸಿಯಾನ್ ದೇಶಗಳಲ್ಲಿ ಸೇರಿಸಲಾಗಿದೆ. ಈಗ ಈ ದೇಶಗಳನ್ನ ಚೀನಾದ ಬಿ ಟೀಮ್ ಅಂತ ಕೇಂದ್ರ ಸಚಿವರೇ ಹೇಳ್ತಾ ಇದ್ದಾರೆ. ಪಿಯೂಷ್ ಗೋಯಲ್ ಈ ದೇಶಗಳನ್ನ ಚೀನಾದ ಬಿ ಟೀಮ್ ಅಂತ ಕರೆದದ್ದು ಎಷ್ಟು ಸರಿ? ಪ್ರಧಾನಿ ಮೋದಿ ಅವರು ಆಸಿಯಾನ್ ದೇಶಗಳಿಗೆ ಹಲವು ಬಾರಿ ಭೇಟಿಯನ್ನ ನೀಡಿದ್ರು. ಆದ್ರೆ ಏನಾಯ್ತು? ಆಸಿಯಾನ್ ದೇಶಗಳು ಚೀನಾದ ಬಿ ಟೀಮ್ ಆಗಿರೋದು ಭಾರತಕ್ಕೆ ದೊಡ್ಡ ರಾಜತಾಂತ್ರಿಕ ನಷ್ಟ ಅಲ್ವಾ ಇದು? ಆಸಿಯಾನ್ ದೇಶಗಳು ಚೀನಾದ ಬಿ ಟೀಮ್ ಆಗಿದ್ರೆ ಭಾರತದ ಜೊತೆಗೆ ಯಾವ ದೇಶ ಉಳ್ಕೊಂಡಿದೆ ಇವತ್ತು? ಟ್ರಂಪ್ ಭಾರತ ಮತ್ತೆ ಪಾಕ್ ಕದನ ವಿರಾಮಕ್ಕೆ ತಾನ್ ಕಾರಣ ಅಂತ ಒಂದೆರಡು ಬಾರಿ ಅಲ್ಲ, 14 ಬಾರಿ ಹೇಳಿದ್ರು. ಕಡೆಗೊಮ್ಮೆ ಅವ್ರ ಪಾತ್ರ ಇಲ್ಲ ಅಂತ ಟ್ರಂಪ್ಗೆ ದೂರವಾಣಿ ಕರೆ ಮಾಡಿ ಮೋದಿ ಅವರು ಹೇಳಿದ್ದಾರೆ ಅಂತ ತಿಳಿಸಲಾಯ್ತು. ಆದ್ರೆ ಅದ್ರ ಬಗ್ಗೆ ಸ್ವತಃ ಮೋದಿ ಅವರು ಏನನ್ನೂ ಹೇಳಲೇ ಇಲ್ಲ. ವಿದೇಶಾಂಗ ನೀತಿಯ ಕುರಿತು ಸಂಸತ್ತಿನ ವಿಶೇಷ ಅಧಿವೇಶನ ನಡೆಸೋದಿಕ್ಕೆ ಮತ್ತೆ ಚರ್ಚೆ ನಡೆಸೋದಿಕ್ಕೆ ಮೋದಿ ಅವರು ಯಾಕೆ ಒಪ್ಪಲಿಲ್ಲ? ವಿದೇಶಾಂಗ ನೀತಿ ಅನ್ನೋದು ಸರ್ಕಾರಕ್ಕೆ ಮಾತ್ರನೇ ಅಲ್ಲ, ಜಗತ್ತಿನಲ್ಲಿ ಭಾರತವನ್ನ ಹೇಗೆ ನೋಡಲಾಗುತ್ತೆ ಅನ್ನೋದು ಸಾಮಾನ್ಯ ಜನರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅಮೆರಿಕ ಭಾರತೀಯರನ್ನ ಕೈ ಕೋಳ ಹಾಕಿ ಕಳಿಸುತ್ತೆ, ಆದ್ರೆ ಇಲ್ಲಿನ ನಾಯಕರು ಅಮೆರಿಕವನ್ನ ಹೊಗಳೋದಿಕ್ಕೆ ಶುರು ಮಾಡ್ತಾರೆ. ನೆರೆ ಹೊರೆ ಮೊದಲು ಅನ್ನುವಂಥ ವಿದೇಶಾಂಗ ನೀತಿಯ ಸ್ಥಿತಿ ಯಾಕೀಗ ಕೆಟ್ಟದಾಗಿ ಕಾಣ್ತಾ ಇದೆ? ಚೀನಾದಲ್ಲಿ ಚೀನಾ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವರು, ಹಾಗೆ ಬಾಂಗ್ಲಾದೇಶದ ಹಂಗಾಮಿ ವಿದೇಶಾಂಗ ಕಾರ್ಯದರ್ಶಿ, ಪಾಕಿಸ್ತಾನದ ಹೆಚ್ಚುವರಿ ವಿದೇಶಾಂಗ ಕಾರ್ಯದರ್ಶಿ ಸಭೆಯನ್ನ ಸೇರಿದ್ರು. ಈ ಸಭೆಯಲ್ಲಿ ಪಾಕಿಸ್ತಾನದ ವಿದೇಶಾಂಗ ಕಾರ್ಯದರ್ಶಿ ಕೂಡ ಇದ್ರು. ಪಾಕಿಸ್ತಾನ ಚೀನಾ ಮತ್ತೆ ಇತರ ದಕ್ಷಿಣ ಏಷ್ಯಾದ ದೇಶಗಳೊಂದಿಗೆ ಸಂಬಂಧವನ್ನು ಸುಧಾರಿಸೋದಕ್ಕೆ ಬಯಸುತ್ತೆ ಅಂತ ಅವ್ರು ಹೇಳಿದ್ರು. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಈ ಸಭೆಯ ಫೋಟೋವನ್ನ ಟ್ವೀಟ್ ಮಾಡಿ ಪ್ರಧಾನಿ ಮೋದಿ ಅವರ ವಿದೇಶಾಂಗ ನೀತಿಯ ವೈಫಲ್ಯಕ್ಕೆ ಇದಕ್ಕಿಂತ ದೊಡ್ಡ ಪುರಾವೆ ಇನ್ನೊಂದಿಲ್ಲ ಅಂತ ಬರೆದಿದ್ದಾರೆ. ಇಂದಿರಾ ಗಾಂಧಿ ಅವರು ಪಾಕಿಸ್ತಾನವನ್ನ ಎರಡು ಭಾಗಗಳಾಗಿ ವಿಂಗಡಿಸಿ ಬಾಂಗ್ಲಾದೇಶವನ್ನ ರಚಿಸಿದ್ರು. ಬಾಂಗ್ಲಾ ಯಾವಾಗಲೂ ಭಾರತದ ಸ್ನೇಹಿತ ದೇಶ ಆಗಿತ್ತು. ಈಗ ಪಾಕಿಸ್ತಾನ, ಚೀನಾ ಮತ್ತೆ ಬಾಂಗ್ಲಾದೇಶ ತ್ರಿಪಕ್ಷೀಯ ಸಭೆಯನ್ನ ನಡೆಸ್ತಾ ಇವೆ. ಪಾಕಿಸ್ತಾನ ವಿಭಿನ್ನ ರೀತಿಯಲ್ಲಿ ತನ್ನ ಕಾರ್ಡನ್ನು ಆಡ್ತಾ ಇದೆ ಅನ್ನೋದು ಇಲ್ಲಿ ಗಂಭೀರವಾಗಿ ಗಮನಿಸಬೇಕು. ಪಾಕಿಸ್ತಾನದ ಜನರಲ್ ಅಜೀಂ ಮುನೀರ್ ಟ್ರಂಪ್ ಅವರೊಂದಿಗೆ ಊಟ ಮಾಡ್ತಾರೆ. ಟ್ರಂಪ್ ಪಾಕಿಸ್ತಾನವನ್ನ ಹಾಡಿ ಹೊಗಳ್ತಾ ಇದ್ದಾರೆ, ಹಾಗೆ ಪಾಕಿಸ್ತಾನವನ್ನ ಅವ್ರು ಪ್ರೀತಿಸೋದಾಗಿ ಹೇಳ್ತಾರೆ. ಅಂದ್ರೆ ಭಾರತವನ್ನ ಇಲ್ಲಿ ಪ್ರತ್ಯೇಕಿಸಲಾಗ್ತಾ ಇದೆಯಾ?
Well, I stopped to War between Pakistan. I love Pakistan. I think
Pahalgam ದಾಳಿಯ ನಂತರ 50ಕ್ಕೂ ಹೆಚ್ಚು ಸಂಸದರ ತಂಡಗಳನ್ನ 33 ದೇಶಗಳ ಪ್ರವಾಸ ಕಳಿಸಲಾಯಿತು. ಹಾಗಾದ್ರೆ ಪಾಕಿಸ್ತಾನದ ವಿರುದ್ಧ ಸಾರ್ವಜನಿಕ ಅಭಿಪ್ರಾಯವನ್ನ ಸೃಷ್ಟಿ ಮಾಡೋದಿಕ್ಕೆ ಮೊದಲು ನೆರೆಹೊರೆಯಲ್ಲಿ ಕೆಲಸ ಮಾಡಬೇಕು ಅಂತ ಯಾರಿಗೂ ಯಾಕೆ ಹೊಳಿಲಿಲ್ಲ? ಭಾರತ ನೆರೆಯ ದೇಶಗಳನ್ನ ಹೇಗ್ ಮರೀತು? ನೇಪಾಳ, ಭೂತಾನ್, ಶ್ರೀಲಂಕಾ, ಬಾಂಗ್ಲಾದೇಶಗಳಿಗೆ ಯಾವುದೇ ತಂಡ ಹೋಗಿಲ್ಲ. ಲಾಟ್ವಿಯಾಗ ಹೋದ್ರು ಹಾಗೆ ಭೂತಾನ್ಗೆ ಹೋಗ್ಲಿಲ್ಲ, ಗಯಾನಾಗ ಹೋದ್ರು ಶ್ರೀಲಂಕಾಕ್ಕೆ ಹೋಗ್ಲಿಲ್ಲ, ಕಾಂಗೋಗ್ ಹೋದ್ರು ಬಾಂಗ್ಲಾದೇಶಕ್ಕೆ ಹೋಗ್ಲಿಲ್ಲ, ಮೆಕ್ಸಿಕೋಗ್ ಹೋದ್ರು ಹಾಗೆ ನೇಪಾಳಕ್ಕೆ ಹೋಗ್ಲಿಲ್ಲ. ಹಾಗಾದ್ರೆ ಇದು ಭಾರತದ ವಿದೇಶಾಂಗ ನೀತಿಯಲ್ಲಿನ ಗೊಂದಲ ಅಲ್ವಾ? ಪಾಕಿಸ್ತಾನದ ಬಗ್ಗೆ ನೆರೆಯ ದೇಶಗಳಿಗೆ ಹೇಳ್ತಾ ಇಲ್ಲ. ಹಾಗಿರುವಾಗ ಅವು ಯಾವುದೋ ದೇಶಗಳಿಗೆ ಹೋಗಿ ಪಾಕಿಸ್ತಾನದ ಬಗ್ಗೆ ಏನ್ ಹೇಳೋದಿದೆ? 2014ರಲ್ಲಿ ನರೇಂದ್ರ ಮೋದಿ ಅವರು ಮೊದಲ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಆ ಸಮಾರಂಭಕ್ಕೆ ಸಾರ್ಕ್ ದೇಶಗಳ ಪ್ರತಿನಿಧಿಗಳನ್ನು ಆಹ್ವಾನಿಸಲಾಯಿತು. ನೇಪಾಳ, ಭೂತಾನ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಮಾಲ್ಡೀವ್ಸ್, ಶ್ರೀಲಂಕಾದ ಪ್ರಧಾನಮಂತ್ರಿಗಳನ್ನು ಆಹ್ವಾನಿಸಲಾಯಿತು. ವೇದಿಕೆಯಲ್ಲಿ ಮನಮೋಹನ್ ಸಿಂಗ್ ಅವರ ಪಕ್ಕದಲ್ಲಿ ನವಾಜ್ ಶರೀಫ್ ಅವರಿಗೆ ಆಸನವನ್ನ ನೀಡಲಾಯಿತು. ಆ ಸಮಯದಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಜಪಾನ್ನಲ್ಲಿದ್ರು. ಆದ್ರಿಂದ ಆ ದೇಶದ ಸಂಸತ್ತಿನ ಸ್ಪೀಕರ್ ಹಾಜರಿದ್ರು. ಟಿಬೆಟ್ನ ಗಡಿಪಾರು ಮಾಡಲಾದಂಥ ಪ್ರಧಾನಿಯನ್ನ ಸಹ ಅಲ್ಲಿ ಕರೆಯಲಾಯಿತು. ಮತ್ತೆ ಚೀನಾಕ್ಕೆ ಇದೊಂದು ಸಂದೇಶ ಅಂತ ಹೇಳಲಾಯಿತು. 2-3 ವರ್ಷಗಳಲ್ಲಿ ನೇಪಾಳದಲ್ಲಿ ಭಾರತದ ವಿರುದ್ಧ ಪ್ರತಿಭಟನೆಗಳು ಶುರುವಾದವು. ಮತ್ತೆ ಕೆಲ ವರ್ಷಗಳ ನಂತರ ಶ್ರೀಲಂಕಾದೊಂದಿಗಿನ ಸಂಬಂಧ ಕೂಡ ಹದಗೆಟ್ವು. ಬಾಂಗ್ಲಾದೇಶದೊಂದಿಗಿನ ಸಂಬಂಧಗಳು ಮುಂದುವರೆದವು. ಆದ್ರೂ ಅಲ್ಲಿ ಅಧಿಕಾರ ಬದಲಾವಣೆ ನಂತರ ಎಲ್ಲಾನು ಅಸ್ಥಿರವಾಗಿದೆ. ನೆರೆಹೊರೆ ಮೊದಲು ನೀತಿಯನ್ನ 2008ರಲ್ಲಿ ಪ್ರಾರಂಭ ಮಾಡಲಾಯಿತು. ಆದ್ರೆ ಪ್ರಧಾನಿ ಮೋದಿ ಅವರು ನೆರೆಹೊರೆ ಮೊದಲು ನೀತಿ ತನ್ನದೇ ಅನ್ನುವಂತೆ ತಮ್ಮ ಮುದ್ರೆಯನ್ನ ಒತ್ತಿದ್ರು. ನೇಪಾಳ, ಭೂತಾನ್, ಶ್ರೀಲಂಕಾ, ಮಾಲ್ಡೀವ್ ಸಂಸತ್ತುಗಳಿಗೆ ಹೋಗಿ ಅಲ್ಲಿ ಭಾಷಣವನ್ನ ಮಾಡಿದ್ರು. ಮಡಿಲ ಮೀಡಿಯಾಗಳು ತುತ್ತೂರಿ ಬಾರಿಸತೊಡಗಿದ್ವು. ಸೆಪ್ಟೆಂಬರ್ 2014ರಲ್ಲಿ ಪ್ರಧಾನಿ ವಿಶ್ವಸಂಸ್ಥೆಗೆ ಭಾಷಣ ಮಾಡೋದಕ್ಕೆ ಹೋದಾಗ್ಲೂ ಕೂಡ ನೆರೆಹೊರೆ ಮೊದಲು ನೀತಿಯ ಬಗ್ಗೆ ಮಾತಾಡಿದ್ರು. ಆದ್ರೆ ಸಂಸದರ ನಿಯೋಗ 33 ದೇಶಗಳ ಪ್ರವಾಸ ಹೋದಾಗ ಒಂದೇ ಒಂದು ನಿಯೋಗ ಕೂಡ ನೆರೆಹೊರೆಯ ದೇಶಗಳಿಗೆ ಹೋಗ್ಲಿಲ್ಲ.
हमारा भविष्य हमारे पड़ोस से जुड़ा हुआ है।
Our future is connected with our neighborhood.
इसी कारण मेरी सरकार ने पहले ही दिन से पड़ोसी देशों से मित्रता और सहयोग बढ़ाने पर पूरी प्राथमिकता दी है
And that's why my government gave, from the very first day, gave top priority to friendship and cooperation with our neighboring countries.
और Pakistan के प्रति भी मेरी यही नीति है।
And towards Pakistan also.
2015ರಲ್ಲಿ ನೇಪಾಳದಲ್ಲಿ ಭೂಕಂಪ ಸಂಭವಿಸಿ ಸಾವಿರಾರು ಜನರು ಸತ್ತಾಗ ಮಡಿಲ ಮೀಡಿಯಾಗಳು ಭಾರತದ ನೆರವನ್ನ ದೊಡ್ಡದಾಗಿ ತೋರಿಸೋದಿಕ್ಕೆ ಶುರು ಮಾಡಿದ್ವು. ಇದು ನೇಪಾಳದ ಜನರನ್ನ ನೋಯಿಸ್ತು. ಮಡಿಲ ಮೀಡಿಯಾಕ್ಕೆ ನೇಪಾಳದಲ್ಲಿ ವಿರೋಧ ಶುರುವಾಯಿತು. ಗೋ ಹೋಮ್ ಇಂಡಿಯನ್ ಮೀಡಿಯಾ ಅನ್ನುವಂಥ ಒಂದು ಹ್ಯಾಶ್ ಟ್ಯಾಗ್ ಪ್ರಾರಂಭ ಆಯಿತು. 2020ರಲ್ಲಿ ನೇಪಾಳ ಕೆಲವು ಮಡಿಲ ಚಾನೆಲ್ಗಳನ್ನ ಬ್ಯಾನ್ ಮಾಡ್ತು. ಇರಾನ್ ಇಸ್ರೇಲ್ ಯುದ್ಧದ ವರದಿ ಬಗ್ಗೆಯೂ ಕೂಡ ಇದನ್ನ ಹೇಳಲಾಗ್ತಾ ಇದೆ. ಇರಾನ್ ಭಾರತದ ಸಾಂಪ್ರದಾಯಿಕ ಸ್ನೇಹಿತ ಅನ್ನೋದನ್ನ ಮಾಧ್ಯಮಗಳು ಮರ್ತು ಹೋಗಿವೆ. ಗಾಜಾದಲ್ಲಿ ಕದನ ವಿರಾಮದ ಕುರಿತು ವಿಶ್ವಸಂಸ್ಥೆಯಲ್ಲಿ ಮತದಾನ ನಡೆದು 149 ದೇಶಗಳು ಕದನ ವಿರಾಮದ ಪರವಾಗಿ ಮತ ಚಲಾಯಿಸಿದಾಗ ಭಾರತ ಮಾತ್ರ ಮತ ಚಲಾಯಿಸಲಿಲ್ಲ. ಇದು ಯುದ್ಧಕ್ಕೆ ಸಮಯ ಅಲ್ಲ ಅಂತೆಲ್ಲ ಪದೇ ಪದೇ ಹೇಳುವಂತ ಪ್ರಧಾನಿ ಮೋದಿ ಯುದ್ಧ ನಿಲ್ಲಿಸುವಂತ ಪ್ರಸ್ತಾಪದ ಮೇಲೆ ಮತ ಚಲಾಯಿಸಲಿಲ್ಲ.
ಡಿಸೆಂಬರ್ 2023ರಲ್ಲಿ ದಕ್ಷಿಣ ಆಫ್ರಿಕಾ ಇಸ್ರೇಲ್ ನರಮೇಧದ ವಿರುದ್ಧ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸಿತು. 10ಕ್ಕೂ ಹೆಚ್ಚು ದೇಶಗಳು ಈ ಪ್ರಕರಣದಲ್ಲಿ ಸೇರ್ಕೊಂಡ್ವು. ಆದರೆ ಭಾರತ ಅವುಗಳಲ್ಲಿ ಇರಲಿಲ್ಲ. ನಿಕರಾಗುವಾ, ಕೊಲಂಬಿಯಾ ಹಾಗೆ ಲಿಬಿಯಾ, ಮೆಕ್ಸಿಕೋ ಮುಂತಾದ ದೇಶಗಳು ಈ ಪ್ರಕರಣದಲ್ಲಿ ಪಕ್ಷಗಳಾದವು. ಆದರೆ ಗಾಂಧಿ ಮತ್ತೆ ಬುದ್ಧನ ದೇಶ ಭಾರತ ಅಲ್ಲಿ ಸೇರಲಿಲ್ಲ. ಈಗ ಇರಾನ್ ಮೇಲಿನ ಇಸ್ರೇಲ್ ದಾಳಿಯನ್ನ ಖಂಡಿಸಲಿಲ್ಲ. IAEAನಲ್ಲಿ ಭಾರತ ಇರಾನ್ ವಿರುದ್ಧ ಮತ ಚಲಾಯಿಸಿತು. ಭಾರತದ ವಿದೇಶಾಂಗ ನೀತಿಯನ್ನ ತಿಳಿದುಕೊಳ್ಳುವಂಥ ಮತ್ತೆ ಅರ್ಥ ಮಾಡಿಕೊಳ್ಳುವಂಥ ಸಮಯ ಇದು. ತಮ್ಮ ಭಾಷಣಗಳಲ್ಲಿ ಬುದ್ಧ ಮತ್ತೆ ಗಾಂಧಿ ಅವರನ್ನ ಬಳಸುವಂಥ ಪ್ರಧಾನಿ ಮೋದಿ ಗಾಜಾದಲ್ಲಿ ನಡೀತಾನೆ ಇರುವಂಥ ನರಮೇಧವನ್ನ ಖಂಡಿಸೋದಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಅವರು ಯಾರಿಗೆ ಹೆದರ್ತಾ ಇದ್ದಾರೆ? ಹಾಗೆ ಏನ್ ಕಾರಣ? ಇರಾನ್ನೊಂದಿಗಿನ ಹಳೆಯ ಸ್ನೇಹವನ್ನ ಅವ್ರು ಹೇಗೆ ಮರೆಯೋದಿಕ್ಕೆ ಸಾಧ್ಯ ಇದೆ? ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.